Hi friends. Hi guys ಅನ್ಬದ್ಲು hi friends ಅನ್ಬಿಡು friends.
ಇನ್ನೂ ರೆಡಿ ಆಗಿಲ್ವಾ? ಆಂಜನೇಯ ದರ್ಶನನ ನಿಮ್ಮ ಫೋನಲ್ಲೇ ಮಾಡ್ಕೋಬೋದು. ಹೆಂಗಿದ್ರೂ ರೋಡಲ್ಲಿ ನಮಗೆ ಮಜ್ಜಿಗೆ ಪಾನಕ ಸಿಕ್ಕೇ ಸಿಗುತ್ತೆ. ಹೆಂಗೂ ಈಗ ಕೈಯಲ್ಲಿ ಕ್ಯಾಶ್ ಇಟ್ಕೊಳ್ಳೋದು ಕಮ್ಮಿ. ಹೊರಗಡೆ ಕೂಡ ಅಷ್ಟೇ ಪೀಸ್ ಇದೆ ನೋಡಿ. ಇವರೇ ನಮ್ಮಮ್ಮ. ಅಜ್ಜಿ ಮೊಮ್ಮಗ ಮಾತಿಗಿಳಿದ್ರು. Hello everyone, welcome back to my channel. ಇವತ್ತು ನಾವು ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಅಲ್ಲಿ ಪಲಾವ್ಗೆ ರೆಡಿ ಆಗ್ತಿದೆ, ಇಲ್ಲಿ ನಾನು ಜ್ಯೂಸ್ನ ರೆಡಿ ಮಾಡಿದ್ದೀನಿ. ಈ ಜ್ಯೂಸ್ ಮಿಕ್ಸರ್ನ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಈ ಜ್ಯೂಸಲ್ಲಿ ನಾನು ಏನೇನು ಆ್ಯಡ್ ಮಾಡಿದ್ದೀನಿ ಅಂದರೆ ಕ್ಯಾರೆಟ್, ಬೀಟ್ರೋಟ್, ಚಿಯಾ ಸೀಡ್ಸ್ ಮತ್ತು 4 ಬಾದಾಮಿ ಹಾಗೂ ಬಾದಾಮ್ ಗೋಂದ್. ಈ ಬೇಸಿಗೆಯಲ್ಲಿ ತಂಪಾಗಿರೋದಕ್ಕೆ ಚಿಯಾ ಸೀಡ್ಸ್ ಮತ್ತು ಬಾದಾಮ್ ಗೋಂದ್ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಈ ಕ್ಯಾರೆಟ್ ಮತ್ತು ಬೀಟ್ರೋಟ್ ನಿಮ್ಮ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಈಗ ನೀವು ಎಷ್ಟೊಂದು ರೀಲ್ಸ್ ನೋಡ್ತಾ ಇರ್ಬೋದು, ಸ್ಕಿನ್ಗೆ ಹಾಗೂ ಹೇರ್ಸ್ಗೆ ಇದು ತುಂಬ ಒಳ್ಳೆಯದು ಅಂತ. ಸೊ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಸೊ ಜ್ಯೂಸ್ ಅಂತೂ ಎಲ್ಲರಿಗೂ ಕೊಟ್ಟಾಯಿತು. ಧ್ರುವ ಜ್ಯೂಸ್ ಕುಡಿದು ಚೆನ್ನಾಗಿದೆಯಾ ಇಲ್ವಾ ಅಂತ ಅಣ್ಣನ ಮುಖ ನೋಡ್ತಾ ಇದ್ದಾನೆ ನೋಡಿ. ಅವ್ನಿಗೆ ಇಷ್ಟ ಆಗಿಲ್ಲ ಅಂದ್ರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ದಾನೆ. ಈಗ ನಾನು ಕೂಡ ಒಂದು ಗ್ಲಾಸ್ ಜ್ಯೂಸನ್ನ ಕುಡಿದು ಮತ್ತೆ ಅಡುಗೆಗೆ ವಾಪಸ್ಸಾದೆ. ಅಡುಗೆಗೆ ತರಕಾರಿ ಅಂತೂ ಆದಷ್ಟು ಬೇಗ ಕಟ್ಟಾಯಿತು. ತರಕಾರಿ ಕಟ್ಟಾದಷ್ಟು ಫಾಸ್ಟಾಗೆ ಪಲಾವ್ ಕೂಡ ರೆಡಿ ಆಗ್ತಾಯಿದೆ. ನಮ್ಮ ಶ್ರೀ ಅಂತೂ ಆ 1, ಆ 2, ಆ 3 ಅಂತ ನೀರು ಹಾಕಿ ಪಲಾವ್ಗೆ ಇಟ್ಟಾಯಿತು. ನಾನೀಗ ಚೇರ್ ಮೇಲೆ ಹತ್ತಿ ವಿಡಿಯೋ ಮಾಡ್ತಿದ್ದೀನಿ, ಬಟ್ ಇಲ್ಲಿ ನೋಡಿ.
Hi friends. Hi guys ಅನ್ಬದ್ಲು hi friends ಅನ್ಬಿಡು friends. ಏನ್ ಮಾಡೋದು?
ಆ್ಯಕ್ಚುಲಿ ನಾವು ಯಾವುದೇ ವಿಡಿಯೋ ಮಾಡಬೇಕಾದ್ರೂ ನಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂದರೆ ನಮ್ಮ ಧ್ರುವ. ನೋಡಿ, ಮಾತು ಮಾತಲ್ಲೇ ನಮ್ಮ ಪಲಾವ್ ಕೂಡ ರೆಡಿ ಆಯಿತು. ಹಾಗೆ ಹಾಸ್ಪಿಟಲ್ಗೆ ತೊಗೊಂಡೋಗೋಕ್ಕೆ ಕ್ಯಾರಿಯರ್ ಕೂಡ ರೆಡಿ ಆಯಿತು. ಅಮ್ಮಂಗೆ ಊಟನ ಕಳಿಸ್ಕೊಟ್ಬಿಟ್ಟು ನಾವು ನೆಕ್ಸ್ಟ್ ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಡ್ರೆಸ್ಸಸ್ ಎಲ್ಲ ರೆಡಿ ಇದ್ದಾವೆ. ಇದು ನಂದು, ನೆಕ್ಸ್ಟ್ ಇದು ಶ್ರೀದು, ನೆಕ್ಸ್ಟ್ ಇದು ನಮ್ಮ ಧ್ರುವದು. ಫೈನಲಿ ನನ್ನ ಲುಕ್ ಅಂತೂ ರೆಡಿ ಆಯಿತು. ನೆಕ್ಸ್ಟ್ ಇವ್ರೇನು ಮಾಡ್ತಾ ಇದ್ದಾರೆ ನೋಡ್ಕೊಂಬರೋಣ. ಇನ್ನೂ ರೆಡಿ ಆಗಿಲ್ವಾ ಧ್ರುವ? ಇನ್ನೂ ಎಷ್ಟೊತ್ತು? ಹಾಂ, ಇವನು ಕೂಡ ರೆಡಿ ಆದ. ಈ ಹೊಸ ಎಂಟ್ರಿ ನನ್ನ ಕಸಿನ್.
ಹೊರಟಿದ್ದೇನೋ ಆಯಿತು, ಬಟ್ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ಇವತ್ತು ಶ್ರೀರಾಮನವಮಿ ಹಬ್ಬ ಆಗಿರೋದ್ರಿಂದ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ನಮ್ಮ ಜೊತೆ ನೀವು ಬಂದರೆ ನೀವು ಕೂಡ ಆಂಜನೇಯ ದರ್ಶನ ಮಾಡ್ಕೋಬೋದು. ಅಂದರೆ ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ಆಂಜನೇಯ ದರ್ಶನನ ನಿಮ್ಮ ಫೋನಲ್ಲೇ ಮಾಡ್ಕೋಬೋದು. ನಾವು ಹೊರಗಡೆ ಹೊರಟಾಗ ಧ್ರುವಾಗೆ ಈ ಥರ ಆಪೋಸಿಟ್ ತಿರ್ಕೊಂಡು ಕೂತ್ಕೊಳ್ಳೋದಂದರೆ ತುಂಬಾ ಇಷ್ಟ. ಆ್ಯಕ್ಚುಲಿ ನನಗೂ ಕೂಡ ತುಂಬಾ ಇಷ್ಟ. ಈಗ ನಾವು ಹೊರಟಿರೋ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಹೊಸಕೋಟೆ ಬಿಟ್ಟು ಮುಂದೆ ಟೋಲ್ ಸಿಗುತ್ತಲ್ವ, ಟೋಲಿಂದ ನೀವು ಹಾಗೆ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಓರಿಯನ್ ಮಾಲ್ ಸಿಗುತ್ತೆ ರೈಟ್ ಸೈಡ್ಗೆ. ಸೊ ಮಾಲ್ ಪಕ್ಕದಲ್ಲಿ ರೈಟ್ ಸೈಡ್ಗೆ ತಿರ್ಕೊಂಡ್ರೆ ನಿಮಗೆ ಹುಸ್ಕೂರು ಸಿಗುತ್ತೆ. ಹುಸ್ಕೂರಿಂದ ಸ್ವಲ್ಪ ಒಳಗಡೆ ಹೋದರೆ ಬೊಮ್ಮನಹಳ್ಳಿ ರೋಡಲ್ಲಿ ನಿಮಗೆ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ ಬೋರ್ಡ್ ಹಾಕಿರ್ತಾರೆ. ಸೊ ಅಲ್ಲಿ ನೀವು ಮುಂದೆ ಹೋದರೆ ನಿಮಗೆ ಟೆಂಪಲ್ ಸಿಗುತ್ತೆ. ನಿಮಗೆ ರೂಟ್ ಬೇಕಾದರೆ ಈ ವಿಡಿಯೋದಲ್ಲಿ ನಮ್ಮನ್ನ ಫಾಲೋ ಮಾಡ್ಬೋದು. ನಾವು ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಇಬ್ಬರು ನಮಗೆ ಗಾಡಿ ಅಡ್ಡ ಹಾಕಿದ್ರು. ಯಾಕೆ ಅಂತ ನೋಡ್ತಿದ್ದೀರಾ? ನೀವೇ ನೋಡಿ. ನಮಗೆ ಅಲ್ಲ, ಅವರು ಪಾಪ ಎಲ್ಲರಿಗೂ ನಿಲ್ಲಿಸಿ ಮಜ್ಜಿಗೆ ಪಾನಕ ಕುಡ್ಕೊಂಡು ಹೋಗಿ ಅಂತ ಕರಿತಿದ್ರು. ನಾವು ಕೂಡ ಗಾಡಿನ ಸೈಡ್ಗೆ ಹಾಕಿ ಕುಡಿಯೋ ಹೊರಟ್ವಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ನಮ್ಮ ಜೊತೆ ಜಾಯ್ನ್ ಆದರು. ಆ್ಯಕ್ಚುಲಿ ಇವತ್ತು ನಾನು ಮನೆಯಲ್ಲಿ ಪಾನಕ ಮಜ್ಜಿಗೆ ಮಾಡದೇ ಇರೋ ಕಾರಣನೇ ಇದು. ಹೆಂಗಿದ್ರೂ ರೋಡಲ್ಲಿ ನಮಗೆ ಮಜ್ಜಿಗೆ ಪಾನಕ ಸಿಕ್ಕೇ ಸಿಗುತ್ತೆ. ಸೊ ಅದೇ ಪ್ರಸಾದನ ನಾವು ತಿನ್ಕೊಂಡು ಹೋಗ್ಬೋದಲ್ವಾ? ಮನೇಲಿ ಯಾಕೆ ಸುಮ್ಮನೆ ಮಾಡಿ ವೇಸ್ಟ್ ಮಾಡೋದು ಅಲ್ವಾ? ಏನಂತೀರಾ? ಪಾನಕ ಮಜ್ಜಿಗೆನ ಕುಡಿದು ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಸೊ ಮುಂದೆ ಹೋಗ್ತಾ ನಮಗೆ ದೇವಸ್ಥಾನದ ಟರ್ನಿಂಗ್ ಸಿಕ್ಕೇ ಬಿಡ್ತು. ಇಲ್ಲಿ ನೀವು ರೈಟ್ಗೆ ತಿರುಗಿಸ್ಕೊಂಡು ಹೋದರೆ ನಿಮಗೆ ಬೆಂಡಿಗಾನಹಳ್ಳಿ ಅಂತ ಸಿಗುತ್ತೆ. ಸೊ ಬೆಂಡಿಗಾನಹಳ್ಳಿ ಒಳಗಡೆ ಹೋದರೆ ಅಲ್ಲಿ ನಿಮಗೆ ಆಂಜನೇಯ ಟೆಂಪಲ್ ಸಿಗುತ್ತೆ. ಸೊ ಈಗ ನಾವು ಆಂಜನೇಯ ಸ್ವಾಮಿ ಟೆಂಪಲ್ನ ತಲುಪಾಯಿತು. ನೀವು ನೋಡ್ತಾ ಇರ್ಬೋದು, ಮುಂದೆ ಅವರು ಪೆಂಡಲ್ ಕೂಡ ಹಾಕಿದ್ದಾರೆ. ಅಲ್ಲಿ ಬರೋ ಭಕ್ತಾದಿಗಳಿಗೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಹಾಗೂ ದೇವಸ್ಥಾನದ ಮುಂದೆ ಚಪ್ರ ಎಲ್ಲ ಹಾಕಿ ಮಜ್ಜಿಗೆ ಪಾನಕ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಮೊದಲು ನಾವು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡೋಕ್ಕೆ ಹೊರಟ್ವಿ. ಸೊ ಒಳಗಡೆ ಹೋಗ್ತಾ ಹೋಗ್ತಾ ವಾವ್, ಎಷ್ಟು ಚೆನ್ನಾಗಿದೆ ನೀವೇ ನೋಡಿ. ಹೂವಿನ ಅಲಂಕಾರ ಅಂತೂ ಸೂಪರ್. ಈ ದೇವಸ್ಥಾನ ನೋಡ್ತಾ ನೋಡ್ತಾ ಯಾವುದೋ ಪುರಾತನ ದೇವಸ್ಥಾನಕ್ಕೆ ಬಂದಿರೋ ಫೀಲ್ ಕೂಡ ಆಗುತ್ತೆ. ನೀವು ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ. ಇವತ್ತು ಹಬ್ಬ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಕೂಡ ಮಾಡಿದ್ದಾರೆ. ನಾವು ಒಳಗಡೆ ಎಂಟರ್ ಆಗಿದ ತಕ್ಷಣ ನಿಮಗೆ ಲೆಫ್ಟ್ ಸೈಡ್ಗೆ ಗಣಪತಿ ದೇವಸ್ಥಾನ ಇದೆ. ಮೊದಲು ನಾವು ಅಲ್ಲಿ ಕೈ ಮುಕ್ಕೊಂಡು ನಂತರ ಒಳಗಡೆ ಹೊರಟ್ವಿ. ನೀವು ಕೂಡ ಗಣಪತಿ ದರ್ಶನ ಮಾಡ್ಕೊಳ್ಳಿ.
ನಂತರ ನಾವು ಒಳಗಡೆ ಹೊರಡೋಕ್ಕೆ ತಿರುಗಿದಾಗ ನೋಡಿದ್ರೆ ಸ್ಕ್ಯಾನರ್. ಹೆಂಗೂ ಈಗ ಕೈಯಲ್ಲಿ ಕ್ಯಾಶ್ ಇಟ್ಕೊಳ್ಳೋದು ಕಮ್ಮಿ, ಸೊ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅವರು ಸ್ಕ್ಯಾನರ್ ಹಾಕಿದ್ದಾರೆ. ಬೆಸ್ಟ್ ಅಲ್ವಾ? ಬನ್ನಿ, ಈಗ ನಾವು ಆಂಜನೇಯ ಸ್ವಾಮಿ ದರ್ಶನನ ಮಾಡ್ಕೊಳ್ಳೋಣ. ನೀವು ಒಳಗಡೆ ಎಂಟರ್ ಆಗಿದ ತಕ್ಷಣ ಲೆಫ್ಟ್ ಸೈಡ್ಗೆ ನೋಡಿದ್ರೆ ನಿಮಗೆ ಶ್ರೀರಾಮ, ಲಕ್ಷ್ಮಣ ಹಾಗೂ ಸೀತೆಯ ವಿಗ್ರಹನ ಇಟ್ಟಿದ್ದಾರೆ. ಸೊ ಇಲ್ಲಿ ನಾವು ನಮಸ್ಕಾರವನ್ನು ಮಾಡಿಕೊಂಡು ನಂತರ ಆಂಜನೇಯ ಸ್ವಾಮಿ ಹತ್ರ ದರ್ಶನಕ್ಕೆ ಹೊರಟ್ವಿ. ಸೊ ಒಳಗಡೆ ನಮಗೆ ಇಲ್ಲಿವರೆಗೂ ಹೋಗಕ್ಕೆ ಬಿಟ್ಟರು. ಸೊ ಪೂಜೆ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆಂಜನೇಯನ ದರ್ಶನನ ನೀವು ಕೂಡ ಮಾಡ್ಕೊಳ್ಳಿ. ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.
ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ರ.
ಪೂಜೆ ಮುಗೀತು. ಇಲ್ಲೇ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಾಗದೇವತೆ ಇದೆ. ಸೊ ಇಲ್ಲಿ ಕೂಡ ನಾಗಮ್ಮನ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ನಮಸ್ಕಾರ ಮಾಡಿಕೊಂಡು ನಾವು ದೇವಸ್ಥಾನನ ಒಂದು ರೌಂಡ್ ಹಾಕ್ಕೊಂಡು ಹೊರಗಡೆ ಬಂದ್ವಿ. ದೇವಸ್ಥಾನದ ಒಳಗಡೆ ನಿಮಗೆ ಎಷ್ಟು ಪೀಸ್ ಇದೆಯೋ ಹೊರಗಡೆ ಕೂಡ ಅಷ್ಟೇ ಪೀಸ್ ಇದೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇರೋದು ಹೊಸಕೋಟೆ ಕೆರೆ. ಹೊರಗಡೆ ವ್ಯೂ ಅಂತೂ ವಾವ್, ಎಷ್ಟು ಸಖತ್ತಾಗಿದೆ ಅಲ್ವಾ? ಸೊ ಇಲ್ಲಿ ಫೋಟೋಸ್ಗೂ ಕೂಡ ಒಳ್ಳೆ ವ್ಯೂ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಪ್ರಸಾದ ತಗೊಂಡ್ವಿ. ನಾವು ತಿಂದು ಅಮ್ಮಗೂ ಕೂಡ ತಗೊಂಡು ಹಾಸ್ಪಿಟಲ್ಗೆ ಹೊರಟ್ವಿ. ನಾವು ಹಾಸ್ಪಿಟಲ್ಗೆ ಹೊರಡೋಷ್ಟರಲ್ಲಿ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಅಮ್ಮಂಗೆ ಟೀ ಬೇಕು ಅಂದಿದ್ದಕ್ಕೆ ನಾವು ಟೀನ ತಗೊಂಡು ಅಲ್ಲಿಂದ ಹೊರಟ್ವಿ. ಅಮ್ಮಂಗೆ ಬ್ಯಾಕ್ ಪೈನ್ ಆಗಿರೋದ್ರಿಂದ ಮೂಳೆ ಚಿಕಿತ್ಸಾ ವಿಭಾಗದಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಸೊ ನಾವಲ್ಲಿ ಹೋಗೋಷ್ಟರಲ್ಲಿ ಅಮ್ಮ ಮಲಗಿದ್ರು. ನೋಡಿ, ಇವರೇ ನಮ್ಮಮ್ಮ. ಬ್ಯಾಕ್ ಪೈನ್ ಆಗಿರೋದ್ರಿಂದ ಇವ್ರನ್ನ ಅಡ್ಮಿಟ್ ಮಾಡಿದ್ವಿ. ಈಗ ಗ್ಲುಕೋಸ್ ಹಾಕಿ ಮತ್ತು ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ. ಸೊ ಅವರು ಇವಾಗ ಆರಾಮಾಗಿದ್ದಾರೆ. ನಾಳೆ ಇವ್ರನ್ನ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ನಮ್ಮಮ್ಮನ ನೋಡ್ಕೊಳ್ಳೋಕ್ಕೆ ನಮ್ಮ ಚಿಕ್ಕಮ್ಮ ಅವ್ರ ಜೊತೆ ಇದ್ದಾರೆ. ನಾವು ದೇವಸ್ಥಾನದಿಂದ ಅಮ್ಮಂಗೆ ಅಂತ ಕುಂಕುಮ ತೊಗೊಂಬಂದಿದ್ವಿ. ಧ್ರುವ ಎಲ್ಲರಿಗೂ ಕುಂಕುಮ ಇಟ್ಟ. ಆಮೇಲೆ ಎಲ್ಲ ಸ್ವಲ್ಪ ಟೀ ಕುಡಿದ್ವಿ. ಆಂಟಿ ಟೀ ಕುಡಿಯಲ್ಲ ಅಂದರು ಅಂತ ಅವ್ರಿಗೆ ಪಾನಕ ಮತ್ತು ಮಜ್ಜಿಗೆ ಕೊಟ್ವಿ. ಹಬ್ಬದ ದಿನ ನಾವು ಪಾನಕ ಮತ್ತು ಮಜ್ಜಿಗೆ ಕೊಟ್ಟಿದ್ದಕ್ಕೆ ಆಂಟಿ ತುಂಬ ಖುಷಿಯಾದರು. ಪಾನಕ ಮತ್ತು ಮಜ್ಜಿಗೆನ ಕುಡಿದು ಅಜ್ಜಿ ಮೊಮ್ಮಗ ಮಾತಿಗಿಳಿದ್ರು. ಅವ್ರು ಜೋಕ್ ಮಾಡ್ತಾ ಮಾಡ್ತಾ ಅಮ್ಮಂಗೆ ಹಾಸ್ಪಿಟಲಲ್ಲಿದ್ದೀನಿ ಅಂತಲೂ ನೆನಪಿಲ್ಲದೆ ಫುಲ್ ನಕ್ಕು ನಕ್ಕು ಸಾಕಾಯಿತು. ಇಲ್ಲೂ ಕೂಡ ಇವನ ಎಂಟರ್ಟೈನ್ಮೆಂಟ್ ಶುರು.
ಅಮ್ಮಂಗಂತೂ ನಕ್ಕು ನಕ್ಕು ಸಾಕಾಗಿ ಎದ್ದು ಕುತ್ಕೊಂಡೇ ಬಿಟ್ಟರು. ಆ್ಯಕ್ಚುಲಿ ರಿಯಲ್ ಜೋಕ್ ಏನಪ್ಪ ಅಂತಂದರೆ, ಲಾಸ್ಟ್ ಬೆಟ್ಟಲ್ಲಿರೋ ಆಂಟಿದು 500 ರೂಪಾಯಿದು ಎರಡು ನೋಟು ಕಳೆದೋಗಿದೆ ಅಂತೆ. ಸೊ ಅವರು ಯಾರೋ ಸುರೇಶ್ ಅನ್ನೋರಿಗೆ ಕಾಲ್ ಮಾಡಿ ಜೋರಾಗಿ ಕಿರಿಸ್ತಾ ಇದ್ರಂತೆ. ಸುರೇಶ್ ಅವರೇ, ನಂದು 500 ರೂಪಾಯಿದು ಎರಡು ನೋಟು ಕಳೆದೋಗಿದೆ, ನಂದು 500 ರೂಪಾಯಿದು ಎರಡು ನೋಟು ಕಳೆದೋಗಿದೆ ಅಂತ ಬೆಳಗಿಂದ ಹೇಳಿ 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 ಇರ್ತಾಯಿದ್ರಂತೆ. ಅದನ್ನು ನಮ್ಮ ಆಂಟಿ ಧ್ರುವಂತ್ಗೆ ಹೇಳ್ಕೊಂಡು ಫುಲ್ಲು ಜೋಕ್ ಮಾಡ್ತಿದ್ರು. ಅದನ್ನು ನಮ್ಮಮ್ಮ ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಹೀಗೆ ನಾವು ಅಮ್ಮನ ಮಾತಾಡಿಸ್ಕೊಂಡು ಹೊರಡೋಷ್ಟರಲ್ಲಿ ನೈಟ್ 8 ಗಂಟೆ ಆಗಿತ್ತು. ಇದು ನಮ್ಮ ಇವತ್ತಿನ ವ್ಲಾಗ್. ಬೆಳಗ್ಗೆ ದೇವಸ್ಥಾನದಿಂದ ಹಿಡಿದು ಸಂಜೆ ಅಮ್ಮನ್ನ ನೋಡೋವರೆಗೂ. Thanks for watching, keep supporting.